ಪಾದಾರವಿಂದಗಳಲ್ಲಿ ವಂದಿಸಿ ಈಗ ಎಪಿಸೋಡು ಈ ಒಳಗಾಗಿ 14 ಎಪಿಸೋಡು ಪೂರೈಸ ಮುಗಿದಿರುತ್ತವೆ. ಇದು 15ದಲ್ಲಿ ಪ್ರಾರಂಭಿಸಲು ಇಚ್ಛಿಸುತ್ತೇವೆ. ಈ ಹಿಂದೆ ಅನೇಕ ಪವಾಡಗಳು ಅಂದ್ರಿ, ಅವ್ರ ಜನನನ್ರಿ, ಯಾವ್ಯಾವ ವಿಸ್ತಾರ ಮಾಡ್ಕೊತ ಹೋಗ್ಯಾವಿ. ಇನ್ನೊಂದು ನಿಮಗೆ ಮತ್ತೊಂದು ವಿಶೇಷ ತಿಳಿಸೋಣ ಅಂಥೇಳಿ, ಈ ಕ್ರಿಶ್ಚಿಯನ್ ಪಾದ್ರಿ ಅವರು ಅವ್ರ ಧರ್ಮ ಪ್ರಚಾರವಾಗಿ ತಿರುಗಾಡ್ತಾ ತಿರುಗಾಡ್ತಾ ಈ ಪರಮ ಪೂಜ್ಯ ಶ್ರೀ ಗುರು madivaleshwara ಸನ್ನಿಧಾನಕ್ಕೆ ಬಂದು ಅವರು ಇಂಬಲ್ಲಿ ತರ್ಕ ವಿತರ್ಕ ಮಾಡ್ಕೊತ, ನೀವು ದೇವರು ಈ ಕಲ್ಲು ದೇವರು ಪೂಜಿಸ್ತೀರಿ, ನಿಮ್ಮಲ್ಲಿ ಜನರಿಗೆ ಹೇಳಿ ಮೋಸ ಮಾಡ್ತೀರಿ, ನಮ್ಮ ದೇವರನ್ನ ಶ್ರೇಷ್ಠ, ಯೇಸು ಏನು ಹೇಳ್ತಾನ ಅದ ಶ್ರೇಷ್ಠ ಅಂತ ಹೇಳ್ಕೊಂತ ಅವ ಆಯಿತು ಬಾರಪ್ಪ ಕುಂಡ್ರು, ನಿಂದು ಏನೈತೆ ಹೇಳು, ನಾವು ಯೇಸುನ ಹಿಂಬಲ್ಲಿ ನಾವು ಬೆನ್ನು ಹತ್ತಿರ ನಿಮ್ಗೆ ಪ್ರತ್ಯಕ್ಷ ಮಾಡಿಸ್ತೇವೆ, ಸ್ವರ್ಗಕ್ಕೆ ಕರ್ಕೊಂಡು ಹೋಕ್ಕೇವಿ, ನೀವು ನೀ ಎಲ್ಲ ಹೇಳೋದೆಲ್ಲನೂ ಸರಿ, ನಿಂದೆಲ್ಲನೂ ಒಪ್ಕೋದನ್ನೇ ಒಪ್ಕೋತೇನೆ ನಾನು. ಈಗ ನಮ್ಮದು ಒಂದು ಸ್ವಲ್ಪ ಏನಾರ ನೀನು ಕೇಳೋ ವಿಚಾರ ಇದ್ರೆ ಶಾಂತ ರೀತಿಯಿಂದ ನೀ ಕುಂತ್ರೆ ನಮ್ಮ ದೇವ್ರ ಬಗ್ಗೆ ನಿನಗೆ ತಿಳಿಸ್ತೇವೆ. ಕಲ್ಲಿನ್ಯಾಗ ನಾವು ದೇವ್ರ ತೋರಿಸ್ತೇವೆ ನಿನಗೆ, ನಿಮ್ಮ ಪಾದ್ರಿ ಬಿಡು, ನಮ್ಮ ಕಲ್ಲಿನ್ಯಾಗ ದೇವ್ರ ತೋರಿಸ್ತೇವೆ. ಏನು ಒಂದು ನಿನಗೆ ಅದು ಒಂದು ನಿದರ್ಶನ ಕೊಡ್ಬೇಕಂದ್ರೆ, ಈ ಕಲ್ಲಪ್ಪ ಬಿಸು ಕಲ್ಲ ಅಂತೀರಿ ನೀವು, ಅದಕ್ಕೆ ಬಿಸು ಈಗ ಬಂದಾವು ಗಿರಣಿ ಅನ್ರಿ, ಅದ್ರಾಗ ನೀವು ತಿರುಗಿಸಿ ತೊಗೊಂಡು ಬಂದ ಅದರಿಂದ ಏನು ಬರ್ತೈತಿ? ನೀವು ಗೋಧಿ ಹಾಕಿದ್ರೆ ಗೋಧಿ ಹಿಟ್ಟು ಬರ್ತೈತಿ, ರವೆ ಹಾಕಿದ್ರೆ ರವೆ, ಈ ರವೆ ಮಾಡಿದ್ರೆ ರವೆ ಬರ್ತೈತಿ. ಅದನ್ನು ನೀವು ಅದರ ಪ್ರಸಾದ ಅಂತ ನಾವು ಎಲ್ಲರೂ ನಾವು ನಮ್ಮ ಭಕ್ತಿಯಿಂದ ನಾವು ಪ್ರಸಾದ ಅಂತ ಹೇಳಿ ನೀವು ಇದನ್ನು ಮಾಡ್ತೀರಿ. ನಿಮ್ಮ ಇದರಾಗ ನಿಂದು ಯೇಸುನ ಶ್ರೇಷ್ಠ ಅಂತೀಯಲ್ಲ, ಅದರಾಗಿಂದ ಬಂದಿದ್ದು ಹೊಲಸರ ಅಂತ ತಿಳ್ಕೊ ಅಥವಾ ಪ್ರಸಾದ ಅಂತಾರ ತಿಳ್ಕೊ, ಅದನ್ನು ಸ್ವೀಕರಿಸ್ತೀಯಲ್ಲ ನೀನು ಹೊಲಸು ಅಂತ ತಿಳ್ಕೊಂಡ್ರೆ ಇದು ನಾವು ಹೆಚ್ಚಿನ ಇದ್ರಾಗ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡೋದಿಲ್ಲ. ಅದನ್ನೇ ತಿಳ್ಕೊ, ಆ ಕಲ್ಲಿನಾಗಿಂದನ ಬರ್ತೈತಲ್ಲ, ಕಲ್ಲು ದೇವ್ರು ಹೆಂಗಲ್ಲ ಅಂತಿ. ಈಗ ನೀವು ಅಂದ ಕೂಡಲೇ ಅಂದ್ರೆ ಪಾದ್ರಿ ನಿರುತ್ತರಾಗಿ ಒಪ್ಕೊಂಡು ಎದ್ದು ಹೋದವ. ಈಗ ನಾವು ಇದನ್ನು ಯಾಕೆ ನೀವು ಹೇಳಲು ಇಚ್ಛಿಸ್ತೇವೆ ಅಂದ್ರೆ, ಅಂಥ ಮಹಾತ್ಮರವರು, ಅಂಥ ಮಹಾತ್ಮರ ಅನ್ನೋದಕ್ಕೆ ಮತ್ತು ಅಂಥ ಯೋಗಿ ಇದ್ದ ಜನರಿಗೆ ಒಳ್ಳೇದು ಮಾಡ್ತಿದ್ದ ಅನ್ನೋದಕ್ಕೆ ಇವನ್ನ ಒಂದಕ್ಕೊಬ್ಬರು ಇವು ರೆಕಾರ್ಡ್ ಇರೋದಿಲ್ಲ, ಒಬ್ರಿಗೊಬ್ಬರು ಮರ್ತು ಹೋಗಬಾರ್ದು. ಒಂದು ತೋರಿಸಿದ್ರೆ ನಿಮ್ಗೆ ಬೇಕಾದಾಗ ನೋಡಿದ್ರೆ ತಿಳಿತೈತಿ. ಈಗ ಹಿಂದೆ ಈಗ ತುಂಬಿ ಹೂವಿನ ಬಗ್ಗೆ ಈ ಒಳಗಾಗಿ ನಿಮ್ಗೆ ಹೇಳಿದ್ದೇವೆ. ತುಂಬಿ ಹೂವು ಅವ್ರು ಪೂಜೆಗೆ ತರಿಸ್ಕೊತಿದ್ರಂತ. ಈಗ ಎರಡು ಮೂರು ಕಡೆ ನನಗೆ ವಿಚಾರ ಮಾಡ್ಲಾಕಾಗಲಿ ಕೇಳಿದಾಗ ಸೊಗಲದಾಗಿದ್ದಾಗ ಅಲ್ಲಿ ಕಾಳು ತಿನ್ನೋ ಬಾವನ ಕಳಿಸ್ಕೊಡ್ತಿದ್ರು. ಅಲ್ಲಿಂದ ಬಾವ ಹೋಗಿ 3 ತಾಸಿನ್ಯಾಗ ಅಂದ್ರೆ ಹೋಗಿ ಹೊಳ್ಳಿ ಬಂದು ಅವ್ರಿಗೆ ಉಳಿವಿಂದ ಇದನ್ನು ತುಂಬಿ ಹೂವು ಅವರ ಪೂಜೆಗೆ ಸಲ್ಲಿಸ್ತಿದ್ದಂತವು. ಹೆಂಗೆ ಹೊಕ್ಕಿಪ್ಪ ಅಂತೇಳಿ ಜನರು ಕೇಳಿದ್ರೆ ನನಗೆ ಅಂಗಿ ಕೊಟ್ಟಾರಪ್ಪ ಅವರು. ಆ ಅಂಗಿ ಮ್ಯಾಲೆ ಹತ್ತಿದ ಕೂಡಲೇ ಹೆಂಗೆ ಹೊಕ್ಕೇನೋ ಏನೋ ನನಗೆ ತಿಳಿಯೋದಿಲ್ಲ. ಅಲ್ಲಿಂದ ಹೋಗಿ ಸೊಗಲಂದ್ರೆ ಈಗ ಬೈಲು ಹೊಂಗಲ್ದಿಂದ ದಾಟಿ ಈಗ ನಾವು ಸೊಗಲು ದಾಟಿ ಬೈಲು ಹೊಂಗಲ ಇವೆಲ್ಲ ದಾಟಿ ಒಂದು 50 ಕಿಲೋಮೀಟರ್ ಅಲ್ಲಿಂದ ಹೋಗಿ ಬಂದರು. ಇದನ್ನು ತುಂಬಿ ಹೂವು 3 ತಾಸಿನಾಗ ತರ್ತಿದ್ದಂತ ಕೆಲವೊಂದು ಕಡೆ ನನಗೆ ಯಾರೋ ಬುಕ್ನಾಗ ಹೇಳಿದ್ದು ಓದಿದಾರು, ನನಗೆ ಹಿರಿಯರು ಹೇಳಿದಾರು. ಅದನ್ನು ಅಜ್ಜವ್ರು ಅಂತೇಳಿ ಕುಂತಾಗ ಈ ಪೀಠಾಧಿಕಾರಿ ಕಡೆ ಅಂತ ಕುಂತಾಗ ಡಿಸ್ಕಷನ್ನು ಮಾಡ್ತಿದ್ರು. ಇದು ಒಂದು. ಇನ್ನೂ ಒಂದು ಇದ್ರಾಗ ಗರಗದಾಗ ಬಂದಿದ್ರು. ಗರಗದಾಗಿದ್ದ ಗಂಟ್ಯಪ್ಪದು ಅವ್ರ ಸೇವಕ್ಕಿದ್ದ, ಹಣಿಗಿ ಅಂತ ಹೇಳ್ಕಾರ ಅಗದಿ ಆತ್ಮ ಸೇವಕ್ಕಿದ್ದ ಹಣಿಗಿ ಮಡವಾಳಪ್ಪನ ಕಳಿಸ್ಕೊಡ್ತಿದ್ರು. ಅವು ಆದ್ರೂ ಅವು ಹೇಳೋದು ಇಷ್ಟ, ಅವಂಗೂ ಅವಂಗೇನ ಕೊಟ್ಟಿದ್ರಂತ. ಅವು ಹೆಂಗೆ ಹೊಕ್ಕೇವು ಅನ್ನೋದು ಅವ್ರಿಗೆ ಗುರ್ತಾಕಿರ್ಕಿಲ್ಲಂತ ಅವರ ತಂದು ತುಂಬಿ ಹೂ ಇದನ್ನು ಮಾಡ್ತಿದ್ರು. ಮತ್ತು ಇನ್ನೂ ಈ ಅಜ್ಜವರು ಈಗ ಒಂಥರ ನಿಮ್ಗೆ 15 ನಾವು ಮಾಡ್ತೇವೆ ಎಪಿಸೋಡ್ ಅಂದರೂ ಒಮ್ಮೆ ಹಿಂದಿನೂ ಮಾಡಿದ್ದು ನಿಮ್ಗೆ ರಿವಿಷನ್ ಅಂತಾರ ತಿಳ್ಕೊರಿ, ಇನ್ನೊಮ್ಮೆ ನೆನಪಿಸ್ತೇವಂತಾರ ನೀವು ತಿಳ್ಕೊರಿ. ಹಿಂದೆ ಕಾಶಿಗೆ ಇವರು ಹೋದಾಗ ಇವ್ರನ್ನ ಯಾರು ಕಾಶಿಗೆ ಕಲಿಯಾಕೆ ಹೋದಾಗ ಹಿಂಬಾಲಿ ಯಾರನ್ನೂ ಯೋಗ್ತಾವಾರನ್ನ ಕರ್ಕೊಂಡು ಹೋಗಿಲ್ಲ. ಇದು ಕಾಶಿಯಾಗ ವಿದ್ಯಾಪೀಠಕ್ಕೆ ಕಲಿಯಾಕೆ ಬಂದೈತಿ. ಈಗ ನಿಮ್ಮ ಭಾಷೆದಾಗ ಏನೋ ಒಬ್ಬ ವಿದ್ಯಾರ್ಥಿ ಬಂದಾನು ಬಕ್ರಾ ಸಿಕ್ಲೆ ನಮಗಂತೇಳಿ ಅಲ್ಲಿ ಇವ ಇದ್ರ ಗ್ರಾಮ್ಯ ಭಾಷೆದಾಗ ಹೇಳೋರು ಬಾ ನಾವು ಹೇಳ್ತೇವೆ, ನೀನು ಕಲಿಸ್ತೇವೆ, ನಮ್ಗೆ ಏನು ಕೊಡ್ತೀನಿ ನೀನು? ಆಯ್ತು ರೀಪ, ಈಗ ಸದ್ಯ ನನಗೇನಿಲ್ಲ, ನೀವು ಏನು ಇವತ್ತು ಹೇಳ್ತೀರಿ ಇದನ್ನು ನಾಳೆ ನೀವು ಕಲಿಸಿದ್ರೆ ನಿಮ್ಮ ಗುರುದಕ್ಷಿಣೆ ನಾ ಕೊಟ್ಟು ಹೊಕ್ಕೇನಿ. ಅವರು ಹೋಗ್ಬೇಕಂದವರು ಅಲ್ಲಿ ಒಂದು ಯಾವುದೋ ಮಠಕ್ಕೆ ಹೋಗ್ಬೇಕಂತ ಹೋಗ್ಯಾರ. ಇವ್ರು ದಾರ್ಯಾಗನ ಇರ್ತಾರಲ್ರಿ, ನಿಂದಕರು ಕೂಡತಾರ, ಬಾರೋಯಪ್ಪ ಬಾ ಚಲೋ ಆತ ಅಂದ್ಕೂಡ್ಲೆ ಹೇಳ್ರಿ ನಿಮ್ಗೆ ಕೊಡ್ತೇನೆ ಅಂದ ಕೂಡಲೇ ಅಂದ್ರೆ ಅವಾಗ ಏನು ಕಾಚಿ ಬೀದು ಯಾವ ರಿಕಾರ್ಡ್ನಾಗ ಇಲ್ದಂಥ ಭಾಷೆಗಳು ಅಂದರಾಗ ಹೇಳಿರಂತ. ಈಗ ಮತ್ತು ನಮ್ಮ ಗುರುದಕ್ಷಿಣೆ ಕೊಟ್ರು. ಗುರುದಕ್ಷಿಣೆ ಇವತ್ತೇನು ನಿಮಗೆ ಕೊಡೋದು, ನಾಳೆ ನಾ ಕೊಡ್ತೇನೆ, ಈಗ ನಾ ತಂದಿಲ್ಲ, ಇದನ್ನೇ ಏನು ಹೇಳಿದಲ್ಲ ಇದನ್ನು ನಮಗೆ ಹೇಳಿ ನೀನು, ನಾ ಗುರುದಕ್ಷಿಣೆ ಕೊಡ್ತೇನೆ ಅಂದ ಕೂಡಲೇ ಮರನೇ ದಿವಸ ಮತ್ತೆ ಬಾ, ನೀವು ಎಲ್ಲಿ ಹೇಳ್ತೀರಿ ಹೇಳ್ರಿ, ಅಲ್ಲೇ ಬರ್ತೇನೆ, ನಾ ಇಲ್ಲೇ ಇರ್ತೇನೆ, ನೀವಾರ ಬರ್ರಿ. ಬಂದು ಹೇಳಕ್ಕೆ ಹಚ್ಚಿರಿ, ನಿನ್ನೆ ಏನು ಹೇಳಿಯಲ್ಲ ಅದನ್ನು ಇನ್ನೊಮ್ಮೆ ನಮ್ಗೆ ರಿಪೀಟ್ ಮಾಡಂತೇಳಿ ನಮ್ಮ ಯೋಗಿಗಳು madivaleshwara ಅದಾರಲ್ಲ, ಅಸಾಮಾನ್ಯವ್ರೇನು ಸಾಮಾನ್ಯ ಪುರುಷರಲ್ಲ, ಅವರು ಅಸಾಮಾನ್ಯ ಪುರುಷರು. ನೀವು ಹೇಳಿ ಅನ್ಕೊಡ್ದ ಅಂದ್ರೆ ಅವ್ರು ನಿನ್ನೆ ಏನು ಹೇಳಿದ್ರು ಅವರಿಗೆ ನೆನಪಾಗಲಿಲ್ಲ ಅಂತ ನಿನ್ನೆ ಏನು ಹೇಳೇವು ಅನ್ನೋದ ನಿನ್ನೆ ಹೇಳಿದ್ದು ಹೇಳಿ ಮುಂದುವರ್ಸ್ರಿ, ನನಗೆ ನಿನ್ನೆ ಸರಿಯಾಗಿ ತಿಳಿದಿಲ್ಲ, ಇನ್ನೊಮ್ಮೆ ರಿಪೀಟ್ ಮಾಡಿರಿ, ಈಗಿನ ದುನಿಯಾದಾಗ ರಿಪೀಟ್ ಮಾಡಿರಿ ಅದನ್ನು ಅಂತ ಹೇಳಿದ ಕೂಡಲೇ ಅಂದ್ರೆ ಅವ್ರಿಗೆ ಅದ ಬರಲಿಲ್ಲ ಅಂತ ಅಂದ್ರೆ ಆವಾಗ ವಿದ್ಯಾರ್ಥಿ ಅಂತ ಕಲಿಯಾಕ ಹೋದ ಮೋಸ ಮಾಡೋರು ಬಂದ್ರೆ ಸೇಕ ಅವತ್ತಿನ ಕಾಲಕ್ಕೂ ಅವ ತಿಳ್ಕೊತಿದ್ದ ಅಡ್ವಾನ್ಸ. ಈಗ ಇನ್ನೂ ಒಂದು ಈಗ garaga ಕ್ಕೆ ಇಷ್ಟು ಮಂದಿ ಬರ್ತಾರೋ ಹೋಗ್ತಾರೋ ಅಂದ್ರೆ ಅವ್ರಂತೇಳಿ ವ್ಯಕ್ತಿತ್ವ ಐತಿ. ಈಗ ಎಷ್ಟೋ ಮಂದಿ ಮಕ್ಕಳಾಗದಿದ್ರೆ ಸಂಕಲ್ಪ ಮಾಡ್ಕೊಂಡು ಬಂದು ಇನ್ನೂ ಒಂದು ಬನ್ನಿ ಗಿಡ ಐತಿ. ನಮ್ಮ ಅಪ್ಪಾವ್ರು ಹೇಳ್ತಿದ್ರು, ಆ ಬನ್ನಿ ಗಿಡಕ್ಕೆ 11 ದಿವ್ಸ ನಡ್ಕೋರಿ, ಇಲ್ಲಾಂದ್ರೆ 5 ಅಮಾಸೆ ನಡ್ಕೋರಿ. 5 ಅಮಾಸೆ ನೀವು ಒಂದು ಬೆಳಗ್ಗೆ ಎದ್ದು ನೀವು ಜಳಕ ಏನು ಮುಗಿಸ್ಕೊಂಡು ಹೊತ್ತು ಹೊಂಡು ಕೊಡ್ದು ಹೋಗಿ ಅವ್ನು ಪ್ರದಕ್ಷಿಣೆ ಆಗಿ ಬನ್ನಿ ಗಿಡ ಸುತ್ತಿ ಬಂದು ಅಜ್ಜನ ಗದಿಗೆಗೆ ನಮಸ್ಕಾರ ಮಾಡಿ ಹೋದ್ರೆ ನಿಮ್ಗೆ ವರ್ಷ ತುಂಬಿಕೊಡ್ದ ಸಂತಾನ ಉತ್ಪತ್ತಿ ಆಕತಿ, ಸಂತಾನ ಬರ್ತೈತೆ ಅಂತ ಹೇಳ್ತಿದ್ರು. ಇದು ನಡ್ಕೊತ ಐತೆ. ಇವೆಲ್ಲನೂ ಇರೋದ್ರಿಂದನ ಈಗ ವರ್ಷ ವರ್ಷವೂ ಭಕ್ತರು ಹೆಚ್ಚಕ್ಕಾರು ಮತ್ತು ಅದ್ರ ಪ್ರಕಾರ ವರ್ಷ ವರ್ಷ ಜಾತ್ರೆ ಊರ್ಜಿತ ಆಕ್ಕೊಂತ ಹೊಂಟೈತಿ. ಇವೆಲ್ಲನೂ ನೋಡ್ಬೇಕಂದ್ರೆ ಅಜ್ಜನ ಕಡೆ ಅಸಾಮಾನ್ಯ ಪುರುಷಪ್ಪ ಇವ, ದಾರಿ ವೀರಭದ್ರೇಶ್ವರ ಅವತಾರ ಬಂದ ಜನಿಸಿ ಬಂದಾರಂತ ನಿಮ್ಗೊಮ್ಮೆ ನಾವು ಅವ್ರ ಜನನದಾಗ ಹೇಳಿದ್ದೇವೆ. ಅದನ್ನು ಮತ್ತೊಮ್ಮೆ ನಿಮ್ಗೆ ರಿಪೀಟ್ ಮಾಡ್ತೇವೆ. ಅಂದ್ರೆ ಇನ್ನೊಮ್ಮೆ ನಿಮ್ಮ ಮೆಮ್ರಿ ಒಳಗೆ ಬರಲಿ. ಇದನ್ನು ಎಲ್ಲನೂ ನೀವು ತಿಳ್ಕೊಂಡು ಒಬ್ಬರಿಂದ ಒಬ್ಬರಿಗೆ ಇದಕ್ಕಟ್ಟು ಹೇಳಿ ಇದನ್ನು ಉತ್ತೇಜನ ಮಾಡಿರ ಜನರು ತಿಳಿತೈತೆ ಅನ್ನೋದು ನಮ್ಮದು ಆಸೆ ಐತಿ. ಆ ಆಸೆ ನೆರವೇರಿಸ್ತೀರಿ ಅಂತೇಳಿ ನಿಮ್ಮ ಎಲ್ಲ ಜನರಿಗೆ, ಯೂಟ್ಯೂಬ್ ಸಂದರ್ಶಕರಿಗೆ ವಿನಂತಿ ಮಾಡ್ಕೋತೀವಿ. ಇದನ್ನು ಎಲ್ಲರಿಗೂ ಒಬ್ಬರಿಂದ ಒಬ್ರಿಗೆ ಇದನ್ನು ಮಾಡಿ ಇದನ್ನು ಪ್ರಚಾರ ಮಾಡಿರೋ ನಮ್ಮ ಧ್ಯೇಯಗಳು ಈಡೇರುತ್ತೇವೆ ಅಂತೇಳಿ ಸಂಕಲ್ಪ ನಿಮಗೆ ವಂದಿಸ್ತೇವೆ. ಈಗ ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೋತೀವಿ, ರಿಪೀಟ್ ಮಾಡ್ತೇವೆ ಅಂತ ಹೇಳಿದೀವಲ್ಲ. ಈಗ ಹಿಂದೆ ಈಗ ಬೈಲಹೊಂಗಲ ತಾಲೂಕು ದಡವಾಡ ಅಂತದ. ದಡವಾಡದಾಗ ಅವ್ರ ಮನೆ ಹೆಸರು ದಡವಾಡ ಊರು, ಸರ್ನೇಮು ಸವಣೂರು ಅಂಥೇಳಿ. ಅವ್ರ ಮನ್ಯಾಗ ಅಜ್ಜಾರು ಅವರು ಈ ಸಂಜೆಯಾಗೆ ಎಲ್ಲೇ ಹೋಗಿ ಹಿಂಗೆ ಬರ್ರಿ ಅಂತೇಳಿ ಅವ್ರ ಮನ್ಯಾಗ ಅಂಬಣ್ಣ ನಾವು ಹಿರಿಯ ಹಿರಿಯ ಮನುಷ್ಯ ಕರ್ಕೊಂಡು ಹೋಗಿ ಬರ್ರಿಪ್ಪ ಇಲ್ಲೇ ನಮಗೆ ಇದನ್ನು ಪೂಜೆ ಮಾಡ್ಕೊಂತೀರ ಅಂಥೇಳಿ ಒಂದು ಮನ್ಯಾಗ ಒಂದು ರೂಮ್ ಕೊಟ್ಟಾನು. ಆ ರೂಮ್ನ್ಯಾಗ ಅವರು ಬಂದು ಇಳ್ಕೊಂಡು ಇದನ್ನು ಮಾಡಿದ್ದಕ್ಕೆ ಈಗ ಎತ್ತರ ದೊಡ್ಡದು ತ್ರಿಶೂಲ ಅದ, ತ್ರಿಶೂಲ ಅದಾವ. ಅದೊಂದು ಸಣ್ಣ ತ್ರಿಶೂಲ ಒಂದು ಸಣ್ಣ ಬೆತ್ತ. ಈಗ ಉಳುವಿಂದ ಬರುವಾಗ ನಾವು ಈಗ ನಮ್ಮಲ್ಲಿ ದೇವರುಗಳಿಗೆ ಬೆತ್ತ ತಂದು ಪೂಜೆ ಮಾಡ್ತಿರ್ತೇವೆ. ಅಂಥದ್ದು ಒಂದು ಸಣ್ಣ ಬೆತ್ತ ಅದ, ಒಂದು ಇದದ. ಇನ್ನೊಮ್ಮೆ ಅಲ್ಲಿ ನಾವು ಹೋಗಿ ಸಂದರ್ಶನ ಮಾಡಿ ನಿಮಗೆ ಅವ್ರ ಮನೆಗೆ ಹೋಗಿ ಅವ್ರ ಸಂದರ್ಶನ ಮಾಡಿ ಅವನ್ನ ನಿಮಗೆ ಮತ್ತೊಮ್ಮೆ ಅವನ್ನ ತ್ರಿಶೂಲು ಮತ್ತು ಬೆತ್ತನೂ ತೋರಿಸ್ತೇವೆ. ಇವತ್ತಿಗೂ ಅವ್ರ ರೂಮ್ನಾಗ ಅವ್ರು ಯಾರೂ ಇದನ್ನು ಮಾಡೋದಿಲ್ಲ. ದೀಪ ಹಚ್ಚಿ ಯಾವಾಗ ಒಮ್ಮೆ ಎಣ್ಣೆ ಹಾಕಿಟ್ರೆ ನೆನಪಾದಾಗ ಹೋಗಿ ಜಳಕ ಮಾಡ್ಕೊಂಡು ಹೋದ್ರೂ ದೀಪ ನಂದಾ ದೀಪ ಉರ್ದಂಗೆ ಉರಿತಿರ್ತೈತಂತ ಆ ರೂಮ್ನ್ಯಾಗ. ಮತ್ತು ನಿಮಗೂ ಅದನ್ನೊಮ್ಮೆ ತೋರಿಸಿ ಇನ್ನೊಮ್ಮೆ ನಿಮ್ಗೆ ಇದನ್ನು ಮಾಡ್ತೇವೆ. ಅಲ್ಲೇ ಮತ್ತು ದಡವಾಡನ ದಾಟಿ ಮುಂದೆ ಸ್ವಲ್ಪ ಮುಂದಕ್ಕೆ ಬರ್ಗೊಡ್ದ ಸೈಡ್ ಒಕ್ಕುಂದ ಅಂತ ಐತಿ. ಒಕ್ಕುಂದಾಗ ನಾಯ್ಕರ ಮನೆ. ನಾಯ್ಕರ್ ಅಂದ್ರೆ ದೊಡ್ಡ ಈಗೇನಿಲ್ಲಿ ದೇಸಾರು ಜಮೀನ್ದಾರು ಇವ್ರು ಅದಾರ. ಹಂಗೆ ದೊಡ್ಡ ಒಕ್ಕುಂದ ಶಿವನಾಯಕ್ ಅಂಥೇಳಿ ಅವ್ರ ಮನೆ ಕಡೆ ಹೋಗಿ ಅತ್ತಾಗ ಬರುವಾಗ ಏನೋ ಸೊಗಲ್ದಿಂದ ಬಂದು ದಡವಾದಾಗ ಅದಾರ. ಅಲ್ಲಿ ಬಂದು ಹೋಗುನು ಅನ್ಕೊಡ್ದು ಅಂದ್ರೆ ಅಜ್ಜಾರಿಗೆ ಏನೇನೋ ಒಂದು ಇದಾಗಿಬಿಟ್ಟತಿ. ಅವರು ಹೋಗುನ್ ನಡಿ ಅಂಥೇಳಿ ಅವನ್ನ ಅವ್ರ ಹಿಂಬಾಲ ಸೊಗಲ್ದಿಂದ ಕಾಳು ತಿನ್ನೋ ಭಾವನ ಕರ್ಕೊಂಡ ಬಂದಿದ್ದವ. ಅವ್ರನ್ನ ಕರ್ಕೊಂಡು ಹೋಗಿ ನಡಿ, ಈಗ ಹೆಂಗೆ ಹೋಗೋದು ಯಪ್ಪ, ರಾತ್ರಿ ಇದಾಗೈತಿ, ನಡಿ ನಡಿಲೇ ಮಗನ, ನಾ ಅದೇನಿ ಅಲ್ಲಿ ಹೋಗಿ ಒದರ್ ನಡಿ, ಕದ ತೆಗಸ್ ನಡಿ. ಕದ ತೆಗೆಸ್ಕೊಡ್ದ ನಾಯಕ ಬಂದ ಕದ ತೆಗೆದಂತ, ಏನು ಈಡ ತಿಂದು ಮಲ್ಕೊಂಡಿದ್ದಿ, ನಿನ್ನ ಪೂರ್ವದ ಹೊಲ್ದಾಗ.